ಕರ್ಪೂರದಿಂದ ಆರ್ಥಿಕ ಸಮಸ್ಯೆಗಳನ್ನು ಹೇಗೆ ತೊಲಗಿಸಬೇಕು? ಇತ್ತೀಚಿನ ದಿನಗಳಲ್ಲಿ ಎಷ್ಟೊಂದು ಜನರು ಆರ್ಥಿಕ ಸಮಸ್ಯೆಗಳಿಂದ ಬಾಧೆ ಪಡುತ್ತಾರೆ. ಹಾಗಾದರೆ ಆರ್ಥಿಕ ಸಮಸ್ಯೆಗಳಿಂದ ಹೊರಗೆ ಬರುವುದಕ್ಕೆ ಎಷ್ಟೋ ರೀತಿಯ ಪೂಜೆ ಪರಿಹಾರಗಳನ್ನು ಪಾಲಿಸಿದರೂ ಕೂಡ ಆರ್ಥಿಕ ಸಮಸ್ಯೆಗಳು ಕಡಿಮೆ ಆಗಲಿಲ್ಲ ಎಂದು ಬಾಧೆ ಪಡುತ್ತಾರೆ. ಸಂಪಾದಿಸಿದ ಹಣ ಕೈಯಲ್ಲಿ ನಿಲ್ಲದೇ ಇರುವಾಗ ಸಾಲವನ್ನು ಮಾಡಬೇಕು ಅನ್ನುವಂತಹ ಪರಿಸ್ಥಿತಿಯನ್ನು ಕೂಡ ತಂದು ಒಡ್ಡುತ್ತದೆ. ತುಂಬ ಜನರು ಆರ್ಥಿಕ ಸಮಸ್ಯೆಗಳಿಂದ ಉಪಶಮನ ಹೊಂದುವುದಕ್ಕೆ ಎಷ್ಟೋ ರೀತಿಯ ಪರಿಹಾರಗಳನ್ನು ಪಾಲಿಸುತ್ತಾರೆ. ಹಾಗಾದರೆ ಈಗ ಹೇಳುವಂತಹ ಈ ಪರಿಹಾರಗಳನ್ನು ಪಾಲಿಸಿದರೆ ಸಾಕು, ತಪ್ಪದೇ ಆರ್ಥಿಕ ಸಮಸ್ಯೆಗಳಿಂದ ನೀವು ಹೊರಗೆ ಬರಬಹುದು. ಜೊತೆಗೆ ಲಕ್ಷ್ಮೀದೇವಿಯ ಅನುಗ್ರಹ ದೊರೆಯುತ್ತದೆ. ಇದಕ್ಕೆ ಬೇಕಾಗುವಂತಹ ಪದಾರ್ಥ ಕರ್ಪೂರ. ಕರ್ಪೂರದಿಂದ ಎಷ್ಟೋ ರೀತಿಯ ಪ್ರಯೋಜನಗಳು ಇವೆ ಎಂದು ಎಲ್ಲರಿಗೂ ಗೊತ್ತಿದೆ. ಆರೋಗ್ಯ ಪರವಾಗಿ ಮಾತ್ರವೇ ಅಲ್ಲದೆ ಆಧ್ಯಾತ್ಮಿಕ ಪರವಾಗಿ ಕೂಡ ಕರ್ಪೂರವನ್ನು ನಾವು ಬಳಸುತ್ತಾ ಇರುತ್ತೇವೆ. ಆದರೆ ಪೂಜೆಗಳಿಗೆ ಸಂಬಂಧವಿಲ್ಲದೆ ಮನೆಯಲ್ಲಿ ಸಾಮಾನ್ಯವಾಗಿ ಕರ್ಪೂರವನ್ನು ಹಚ್ಚುವುದರಿಂದ ಆ ಮನೆಯಲ್ಲಿ ಸಂತೋಷ ಕೂಡಿ ಬರುತ್ತದೆ, ನೆಗೆಟಿವ್ ಎನರ್ಜಿ ಅನ್ನುವುದು ಇರುವುದಿಲ್ಲ ಎಂದು ಹೇಳಲಾಗುತ್ತದೆ. ಇನ್ನು ನಮ್ಮ ಮನೆಗಳಲ್ಲಿ ಅಡುಗೆ ಮನೆಯಲ್ಲಿ ದೊರೆಯುವಂತಹ ಮಸಾಲೆ ತಿನಿಸುಗಳಲ್ಲಿ ಲವಂಗ ಕೂಡ ಒಂದು. ಈ ಲವಂಗ ಮತ್ತು ಕರ್ಪೂರ ಎರಡರನ್ನು ಸೇರಿಸಿ ರಾತ್ರಿ ಸಮಯ ಸುಡುವುದರಿಂದ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಯೆಲ್ಲ ದೂರವಾಗುತ್ತದೆ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬಂದು ಮನೆ ಶುದ್ಧವಾಗುತ್ತದೆ. ಈ ಎರಡನ್ನು ಸೇರಿಸಿ ಸುಡುವುದರಿಂದ ಮನೆಯಲ್ಲಿ ಏನಾದರೂ ವಾಸ್ತುದೋಷಗಳು ಇದ್ದರೂ ತೊಲಗಿ ಹೋಗುತ್ತದೆ. ಲವಂಗ ಕರ್ಪೂರ ಸೇರಿಸಿ ಸುಡುವುದರಿಂದ ನಿಮಗೆ ಬರಬೇಕಾಗಿರುವಂತಹ ಹಣ ಎಲ್ಲಾದರೂ ಬರದೆ ನಿಂತು ಹೋದರೆ, ಯಾರಿಗಾದರೂ ಕೊಟ್ಟು ಅವರು ವಾಪಸ್ ಕೊಡದೆ ಹೋದರೆ ಅದು ನಿಮಗೆ ಸಿಗುತ್ತದೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಖರ್ಚುಗಳು ಕಡಿಮೆಯಾಗುತ್ತದೆ. ಪ್ರತಿದಿನ ಸಾಯಂಕಾಲ ಒಂದು ಪಾತ್ರೆಯಲ್ಲಿ ಒಂದು ಕರ್ಪೂರವನ್ನು ಇಟ್ಟು ಅದರ ಜೊತೆಗೆ ಐದು ಲವಂಗವನ್ನು ಹಾಕಿ ಸುಡಬೇಕಂತೆ. ಇದರಿಂದ ಹಣದ ಸಮಸ್ಯೆಯ ಜೊತೆಗೆ ಮನೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ತೊಲಗಿ ಹೋಗುತ್ತದೆ ಎಂದು, ಐಶ್ವರ್ಯ ಸಿದ್ಧಿಸುತ್ತದೆ ಎಂದು ಹೇಳುತ್ತಿದ್ದಾರೆ ಪಂಡಿತರು. ಹಾಗೇನೆ ಬಿರಿಯಾನಿ ಎಲೆಯನ್ನು ಕರ್ಪೂರದೊಂದಿಗೆ ಹಾಕಿ ಸುಡುವುದರಿಂದ ಮನೆಯಲ್ಲಿನ ವಾತಾವರಣ ಎಲ್ಲ ಪವಿತ್ರವಾಗಿ ಬದಲಾದ ಅನುಭೂತಿ ನಿಮಗೆ ಸಿಗುತ್ತದೆ. ನಿಮಗೆ ಯಾವುದಾದರೂ ತೀರದ ಸಮಸ್ಯೆಗಳು ಇದ್ದರೆ ಅದನ್ನು ಬಿರಿಯಾನಿ ಎಲೆಯ ಮೇಲೆ ಬರೆದು ಕರ್ಪೂರದಿಂದ ಸುಟ್ಟು ಬಿಡುವುದರಿಂದ ಆ ಕೆಲಸ ನೆರವೇರುತ್ತದೆ ಎಂದು ಹೇಳುತ್ತಾರೆ. ಇನ್ನು ಐದು ಬಿರಿಯಾನಿ ಎಲೆಗಳನ್ನು ಕರ್ಪೂರದ ಜೊತೆ ಸೇರಿಸಿ ಸುಡುವುದರಿಂದ ನಿಮ್ಮ ಸಮಸ್ಯೆಗಳೆಲ್ಲ ತೀರಿ ಹೋಗುತ್ತದೆ ಅಂತೆ. ಮುಖ್ಯವಾಗಿ ಹಣದ ಸಮಸ್ಯೆಗಳು ತೀರಿ ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೇನೆ ಚಕ್ಕೆ ಕೂಡ ಎಲ್ಲರಿಗೂ ಸಿಗುವಂತಹ ವಸ್ತುವೇ. ಕರ್ಪೂರದ ಜೊತೆ ಸೇರಿಸಿ ಚಕ್ಕೆಯನ್ನು ಸುಡಬೇಕಂತೆ. ಈ ರೀತಿ ಮಾಡುವುದರಿಂದ ಕೂಡ ನಿಮಗೆ ಇರುವಂತಹ ಆರ್ಥಿಕ ಸಮಸ್ಯೆ ಆದರೂ ಕೂಡ ತೊಲಗಿ ಹೋಗುತ್ತದೆ. ಇನ್ನು ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಇದ್ದರೆ ಕೂಡಲೇ ಇದು ಪರಿಹಾರ ಆಗಬೇಕು ಅಂದುಕೊಳ್ಳುವವರು ಶನಿವಾರ ಸ್ನಾನ ಮಾಡುವಂತಹ ನೀರಿಗೆ ಕರ್ಪೂರವನ್ನು ಸೇರಿಸಿ ಸ್ನಾನ ಮಾಡಿಕೊಂಡರೆ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ಯಾರಿಗಾದರೂ ಹಣವನ್ನು ಕೊಟ್ಟು ಮರಳಿ ಹಣ ನಿಮಗೆ ಕೊಡುತ್ತಿಲ್ಲವೆಂದು ಬಾಧೆ ಪಡುತ್ತಿದ್ದರೆ ಸ್ನಾನವನ್ನು ಮಾಡಿದ ನಂತರ ಪೂಜೆ ಕೋಣೆಯಲ್ಲಿ ಲಕ್ಷ್ಮೀದೇವಿಯ ಮುಂದೆ ಒಂದು ಕೆಂಪು ಗುಲಾಬಿಯನ್ನು ಒಂದು ಕರ್ಪೂರವನ್ನು ತೆಗೆದುಕೊಂಡು ಅಮ್ಮನವರ ಪಾದಗಳ ಮುಂದೆ ಸಮರ್ಪಿಸಬೇಕು ಎಂದು ಹೇಳುತ್ತಾರೆ. ಈ ರೀತಿ ಮಾಡಿದರೆ ಆ ಹಣ ನಿಮ್ಮ ಬಳಿಗೆ ಬರುತ್ತದೆ. ಇನ್ನು ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ನಾಲ್ಕು ಕರ್ಪೂರಗಳನ್ನು ಇಟ್ಟರೆ ವಾಸ್ತುದೋಷಗಳು ಕೂಡ ತೊಲಗಿ ಹೋಗುತ್ತದೆ. ಈ ಸಣ್ಣ ಪರಿಹಾರಗಳನ್ನು ಪಾಲಿಸುವುದರಿಂದ ಆರ್ಥಿಕ ಸಮಸ್ಯೆಗಳನ್ನು ನೀವು ದೂರ ಮಾಡಿಕೊಳ್ಳಬಹುದು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.